Hi, hello, ನಮಸ್ಕಾರ ಅಂಡ್ ಅಸ್ಸಲಾಮ್ ಅಲೈಕುಮ್. ನಾನು ನಿಮ್ಮ ಪ್ರೀತಿಯ ಶಾರು ಮಾತಾಡ್ತಾ ಇದ್ದೀನಿ. ನಾನಿವಾಗ ಇರೋದು ಮೆಜೆಸ್ಟಿಕ್ ಅಲ್ಲಿ. ಮೆಜೆಸ್ಟಿಕ್ ಅಲ್ಲಿ ಯಾಕಪ್ಪ ಅಂದ್ರೆ ನಾನು ಇವತ್ತು ಹೋಗ್ತಾ ಇರೋದು ತುಮಕೂರು ಡಿಸ್ಟಿಕ್ಕಿನ ಸಿರಾ ಅನ್ನೋ ತಾಲೂಕಿನ ಒಂದು ಚಿಕ್ಕ ಹಳ್ಳಿಗೆ ಹೋಗ್ತಾ ಇರೋದು. ಯಾಕಪ್ಪ ಹೋಗ್ತಾ ಇದ್ದೀನಿ ಅಂದ್ರೆ ಒಂದು ಚಾಲೆಂಜ್ಗೋಸ್ಕರ. ಚಾಲೆಂಜ್ ಬಂದ್ಬಿಟ್ಟು living in village for 24 hours ಅಂತ. ಒಂದು ಸ್ಟ್ರೇಂಜರ್ಸ್ ಮನೆಯಲ್ಲಿ ಇರೋಣ ಅಂತ ಯೋಚನೆ ಮಾಡಿದೀನಿ. ನೋಡೋಣ ಹೇಗೆ ಹೇಗಿರುತ್ತೆ ಅಂತ ನನ್ಗೂ ಗೊತ್ತಿಲ್ಲ. Keep watching. So ನನಗೆ ಇವಾಗ ಸಿರಾ ಬಸ್ ಸಿಕ್ಕಿದೆ. ಸಿರಾ ಬಸ್ಸು ಇವಾಗ 6 ಗಂಟೆಗೆ ಹೊರಡುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ರೀಚ್ ಆಗೋದು 9 ಆಗುತ್ತೆ, ಇಲ್ಲ 9:30 ಅಂತಾನೆ ಹೇಳಿದ್ದಾರೆ ಗುರು. ಅಲ್ಲಿ ಯಾರು ಮನೆ ಹುಡ್ಕೋದಂತಾನೆ ಗೊತ್ತಾಗ್ತಾ ಇಲ್ಲ. ನೋಡೋಣ, ನನ್ನ ಪುಣ್ಯಕ್ಕೆ ಯಾರಾದ್ರೂ ಸಿಕ್ಕಿದ್ರೆ ಒಳ್ಳೇದು, ಇಲ್ಲಾಂದ್ರೆ ರೋಡಲ್ಲೇ ಮಲ್ಕೊಳ್ಳೋದು. ಗೊತ್ತಲ್ಲ, ನಾವು ಯಾವ್ದಕ್ಕೂ ಜಗ್ಗಲ್ಲ, ಬಗ್ಗಲ್ಲ, ಹಿಗ್ಗಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಎಲ್ಲರಿಗೂ ಐತಿಹಾಸಿಕ ನಗರ ಸಿರಾಗೆ ಸ್ವಾಗತ. ನಾನು ಇವಾಗ ಇರೋದು ಯಾವ ಊರಿದು?
ಬೇವಿನಹಳ್ಳಿ.
ಬೇವಿನಹಳ್ಳಿಯಲ್ಲಿದ್ದೀನಿ. ಸೊ ನನಗೆ ಬರ್ತಾ ದಾರಿಯಲ್ಲಿ ಬಸ್ಸಲ್ಲಿ ಗ್ಯಾಪ್ನ ಬಂದಿದ್ದು ನನಗೆ ಮಣಿಕಂಠ ಬ್ರೋ. ನನಗೆ ಮಣಿಕಂಠ ಬ್ರೋ ಬಂದ್ಬಿಟ್ಟು ಸುಮಾರು ಒಂದು 2-3 ವರ್ಷದಿಂದ ಫ್ರೆಂಡ್ಸು.
4 ವರ್ಷ.
4 ವರ್ಷ. ಇವ್ರ ಗ್ಯಾಪ್ನ ಬಂದ್ರು, ಓ ಸಿರಾದಲ್ಲಿ ಇವ್ರು ಇದಾರೆ ಅಂದ್ಬಿಟ್ಟು ಇವ್ರಿಗೆ ಕಾಲ್ ಮಾಡಿದೆ. ಇವರು ಬ್ರೋ ಬನ್ನಿ ಬ್ರೋ ನಮ್ಮ ಮನೆಗೆ ಅಂದಿದ್ದಕ್ಕೆ ಇವ್ರ ಮನೆಗೆ ಬಂದಿದ್ದೀನಿ. ಇವಾಗ ಸುಮಾರು ಎಷ್ಟೊತ್ತು ಟೈಮ್ 10 ಗಂಟೆ ಆಗ್ತಾ ಇದೆ ನೋಡಿ. ಇವರೇ ಮಣಿಕಂಠ ಅಂದ್ಬಿಟ್ಟು ಇವರೇ ನನ್ಗೆ ಇವಾಗ ಫುಲ್ಲು ಗೈಡ್ ಮಾಡೋದು ಇವತ್ತು. ಇವತ್ತು ಅಂದ್ರೆ ನೆಕ್ಸ್ಟ್ ಬರೋ 24 ಅವರ್ಸ್ ಫುಲ್ಲು ಇವರೇ ಗೈಡ್ ಮಾಡೋದು. ನೋಡಿ ಇವ್ರ ಹಳ್ಳಿ ಹೆಂಗಿದೆ ಅಂದ್ಬಿಟ್ಟು. ಹಾಗೆ ನೋಡಿ ನೋಡಿ, ಹಳ್ಳಿಯಲ್ಲೂ ಒಂದು ಬಿಲ್ಡಿಂಗ್ ಇದೆ ಗುರು, ಇಲ್ಲೂ ಶ್ರೀಮಂತರಿದ್ದಾರೆ.
ಹಳ್ಳಿ ಶ್ರೀಮಂತರಲ್ಲ.
ನೋಡಿ ಏನಂತವ್ರು ಇವ್ರು, ಹಳ್ಳಿ ಶ್ರೀಮಂತರಿರ್ಬೋದು ಅಂತ. ನಮ್ಮ ಮಣಿಕಂಠ ಬ್ರೋ ಅವರ ಅರಮನೆ. ಇಲ್ಲೊಂದು ಬಾವಿ ಕೂಡ ಇದೆ. ಬಾವಿ ಬೆಳಗ್ಗೆ ಬೆಳಗ್ಗೆ ತೋರಿಸ್ತೀನಿ, ಇವಾಗ ಕಾಣಿಸಲ್ಲ ಕತ್ಲಲ್ಲಿ. ಆದ್ರೂ ಹಳ್ಳಿ ದೊಡ್ಡದಾಗಿದೆ, ಚೆನ್ನಾಗಿದೆ, ಇಷ್ಟ ಆಯ್ತು. ಸೊ ನೋಡೋಣ ನೆಕ್ಸ್ಟ್ ಬರೋ 24 ಅವರ್ಸ್ ಹೆಂಗಿರುತ್ತೆ ಅಂತ ನನ್ಗೂ ಗೊತ್ತಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಎಲ್ಲರಿಗೂ ಬಾವಿ ತೋರಿಸ್ತೀನಿ ಅಂತ ಹೇಳಿದ್ದೆ ನೈಟ್. ನೋಡಿ ಬಾವಿ, ನೀರಿದೆಯಾ ಬ್ರೋ ಇದ್ರಲ್ಲಿ?
ಇದೆ ಬಗ್ಗೆ
ಎಷ್ಟು ಆಳ ಇದೆ ಇದು?
ಐತೆ ಒಂದು 15 ಮಟ್ಟಿ ಐತೆ.
ತುಂಬಾ ಆಳ ಇದೆ. 15 ಮಟ್ಟಿ ಅಂದ್ರೆ
ಮಟ್ಟಿ ಅಂದ್ರೆ ಅದು ನನಗೂ ಗೊತ್ತಿಲ್ಲಪ್ಪ. ಒಂದ್ ಮಟ್ಟಿಗೆ 10 ಅಡಿ ಬರುತ್ತೆ.
ಒಂದ್ ಮಟ್ಟಿಗೆ 10 ಅಡಿ ಅಂದ್ರೆ 15, 150 ಅಡಿ.
150.
150 ಅಡಿ ನೀರಲ್ಲಿ ಬಿದ್ರೆ ನೀರಿದೆಯಾ?
ನೀರಲ್ಲಿ ಬಿದ್ದು ಐತಲ್ಲ.
ಐತೆ ನೀರು. ಅಂದ್ರೆ ಫುಲ್ ಇದೆಯಾ?
ಇಲ್ಲಿಲ್ಲ, ಯೂಸ್ ಮಾಡಕ್ಕಾಗಲ್ಲ, ಜನ ಕ್ಲೋಸ್ ಮಾಡಿ.
ಇದು ಯೂಸ್ ಮಾಡಲ್ವಾ? ಇವ್ರು ಮುಚ್ಚಿಬಿಟ್ಟಿದ್ದಾರೆ ಫುಲ್. ಇವತ್ತಿನ ಪ್ಲಾನ್ ಹೇಳಿ ಬ್ರೋ ಹಂಗೆ.
ಏನ್ ಹೇಳೋದು ಬ್ರೋ, ಬನ್ನಿ ನಮ್ಮ ಹಳ್ಳಿ ಸೊಗಡು ಅಷ್ಟೇ.
ಹೋಗೋಣ ಅಂದ್ರೆ ಇವಾಗ ಇವ್ರೇನೋ ಟೊಮಾಟೊ ಕೊಯ್ಸ್ತಾ ಇದಾರಂತೆ. ಇವಾಗ ಹೋಗ ಟೊಮಾಟೊ ಕುಯ್ಸೋ ಜಾಗದ ಹತ್ರ ಅಲ್ವಾ?
ಟೊಮೆಟೊ ಪ್ಲಾಟ್ ಹತ್ರ ಹೋಗೋದು.
ಹಾ.
ಏನ್ ರೇಟ್ ಆಗೈತೆ ಬ್ರೋ ಬೆಂಗಳೂರಲ್ಲಿ?
ತೆಂಗಿನಕಾಯಿ ಇವಾಗ ಬೆಂಗಳೂರಲ್ಲಿ 30 ರೂಪಾಯಿ ಅನ್ಸುತ್ತೆ.
ಬ್ರೋ, ನಾನು ಬ್ರೋ 50 ರೂಪಾಯಿ ಇಲ್ಲೇ ಮಾರ್ತಾರೆ.
ನನಗೂ ಗೊತ್ತಿಲ್ಲ, ನಾವು ನಮ್ಮ ಅಜ್ಜಿ ಕೊಟ್ಟು ಕಳಿಸ್ತಾರೆ. ಹಾ,
50 ರೂಪಾಯಿ ಇಲ್ಲೇ ಮಾರ್ತವ್ರೆ.
50 ರೂಪಾಯಿನಾ?
ನಮಗೆ ಕೊಡ್ರಿ ಅಂತ 45 ರೂಪಾಯಿ ಮೊನ್ನೆ ಬಂದಿದ್ರು.
ಮತ್ತೆ ಇಲ್ಲಿ ಜಾಸ್ತಿ ರೇಟ್ ಇರುತ್ತೆ.
ರೇಟ್ ಆಗೈತೆ ಬೆಂಗಳೂರಾಗ 60 ರೂಪಾಯಿ. ಪೇಪರಲ್ಲಿ ನೋಡಿರಲ್ಲ ಮೊನ್ನೆ ಸರ್.
ನನ್ಗೆ ಗೊತ್ತಿಲ್ಲ, ನಾವು ಊರಿಗೆ ಹೋಗ್ತೀವಲ್ಲ, ನಮ್ಮ ಅಜ್ಜಿಯವ್ರದ್ದು ತೆಂಗಿನಕಾಯಿ ತೋಟ ಇದೆ, ನಮ್ಮ ಅತ್ತೆ ಅವ್ರದ್ದು, ಅವ್ರು ಕೊಟ್ಟು ಕಳಿಸ್ತಾರೆ. ಎಳ್ನೀರ್ ರೇಟು ಗೊತ್ತು, 70 ರೂಪಾಯಿ 80 ರೂಪಾಯಿ.
60 ರೂಪಾಯಿ.
ಹೌದು,
ಅಯ್ಯಯ್ಯೋ,
ಎಳ್ನೀರ್ ರೇಟು ಬೆಂಗಳೂರಲ್ಲಿ 70 80. ಇಲ್ಲಿ
ಇಲ್ಲಿ 40.
ಮತ್ತೆ ಇದೇನೋ ಅಂದ್ರೆ ಇದು ಎಳ್ನೀರ್ ಕುಯ್ದ್ರೆ ಮರದಲ್ಲಿ ಅದು ಏನೋ ಮರ ಸರಿ ಕೊಡಲ್ಲ ತೆಂಗಿನಕಾಯಿ ಅಂತ.
ಅದಕ್ಕೆ ಎಳ್ನೀರು ಕೊಯ್ಸಲ್ಲ, ಕಾಯಿ ಬಿಡಲ್ಲ ಅದು, ಹಳ್ಳು ನಿಲ್ಲಲ್ಲ.
ಹಾ
ಸಣ್ಣ ಸಣ್ಣ ಹಳ್ಳು ಕಾಯಿ ಆಗ್ಬೇಕಲ್ಲ, ಅದು ಹಳ್ಳು ನಿಲ್ಲಲ್ಲ ಎಳ್ನೀರು ಕುಯ್ದ್ರೆ. ಎಳ್ನೀರು ಕೊಯ್ಸೋದು ಯಾವ ಟೈಮಲ್ಲಿ ಅಂದರೆ, ಚಿಕ್ಕ ಸಸಿ, ಈ ಟೈಪ್ ಸಸಿ ಇರ್ತಾವಲ್ಲ ಆ ಕಡೆ, ಅದು ಸಣ್ಣ ಸುಡಿ ಸರ್, ಅಂಥ ಮರದಲ್ಲಿ ಮಾತ್ರ ಎಳ್ನೀರು ಕೊಯ್ಸ್ಬೇಕು.
ಹಾ, ಚಿಕ್ಕ ಚಿಕ್ಕವು ಈ ತರ ಚಿಕ್ಕ ಚಿಕ್ಕದ್ರಲ್ಲಿ ಮಾತ್ರ ಕುಯ್ಸೋದು.
ಚಿಕ್ಕ ಮರಲ್ಲಿ ಕೊಯ್ಸಿದ್ರೆ ಆಮೇಲೆ ಫಸಲು ಚೆನ್ನಾಗಿ ಬರುತ್ತೆ.
ಹ್ಮ್,
ಈ ದೊಡ್ಡ ಮರಲ್ಲಿ ಕೊಯ್ಸಿದ್ರೆ ಕಾಯಿ ಬಿಡಲ್ಲ, ಕಾಯಿ ನಿಲ್ಲಲ್ಲ.
ಅದೇ ಹೇಳ್ತಾರೆ ನಮ್ಮ ಅತ್ತೆ ಅವರು, ಎಳ್ನೀರ್ ಕುಯ್ಸಿದ್ರೆ ಕಾಯಿ ಚೆನ್ನಾಗ್ ಬರಲ್ಲ ಅಂತ ಏನೋ ಅಂತಾರೆ.
ಬರಲ್ಲ ಬರಲ್ಲ.
ಎಷ್ಟು ಪ್ರಶಾಂತವಾಗಿದೆ ಇಲ್ಲಿ.
ಈಗ ಮಳೆಗಾಲದಲ್ಲಿ ನೋಡ್ಬೇಕು ಬ್ರೋ, ಎಲ್ಲ
ಇಲ್ಲೇನೋ ಸಿಕ್ತು ನನ್ಗೆ,
ಹಚ್ಚ ಹಸಿರು.
ಬಾಲ್.
ಅದು
ಇದು ಚಿಕ್ಕ ಮಕ್ಳಿಗೆ ಆಟ ಆಡ್ಸಕ್ಕೆ ಚಕ್ಕ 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 ಅಂತ ಚೆನ್ನಾಗಿದೆ. ವಾಯ್ಸ್ ಕೇಳಿ. ಬಿತ್ತು. ಎಲ್ಲಿ ಕಾಣ್ತಾನೆ ಇಲ್ಲ ಎಳ್ನೀರು. ಸಾಕು ಸಾಕು. ನೋಡಿ, ಹಳ್ಳಿಯವ್ರಿಗೆ ಎಲ್ಲ ಕೆಲಸ ಬರುತ್ತೆ.
ಕಲಿಬೇಕಲ್ಲ ಬ್ರೋ, ಹಳ್ಳಿಯವರಾಗಿ ಕೆಲಸನೇ ಕಲ್ತಿಲ್ಲ ಅಂದ್ರೆ.
ನಮಗ್ ಕೊಡ್ಲಿ ಈ ತರ ಕೀಳಕ್ಕೆ.
ಅಂದ್ರೆ ನೀವೆಲ್ಲ ಬೆಳೆದಿರೋದು ಸಿಟಿಲಿ, ಅದಕ್ಕೆ ಗೊತ್ತಿಲ್ಲ.
ನೋಡಿ, ನಮ್ಮ ಮಣಿಕಂಠ ಅವ್ರಿಗೆ ಎಲ್ಲ ಗೊತ್ತು. ಓ ನೋಡಿ, ಬೇವಿನ ಹಳ್ಳಿನ, ಬೇವಿನ ಹಳ್ಳಿ ಬೇವು ಅಂತ ಹೆಸರಿದೆ, ಆದ್ರೆ ಸಿಹಿ ನೀರು ಕುಡಿತಾ ಇದೀನಿ ಬೆಳಗ್ ಬೆಳಗ್ಗೆ.
ಹ್ಮ್
ಓ ಯಪ್ಪ, ಜಾರ್ಗೀರ್ ಬಿದ್ರೆ ಹಿಂಗಿದೆ, ಸ್ಲೋಪ್ ಆಗಿದೆ.
ಹ್ಮ್
ಕೂಗಿ.
ಈಕೋ ವಾಯ್ಸ್ ಜಾರಿಯಪ್ಪ.
ತುಂಬಾ ಅಗ್ಲ ಆಳಿದೆ, ಅಗ್ದಿದಾರಲ್ಲ
ಹ್ಮ್ ಹ್ಮ್ ಇದು ನಮ್ಮ ತಾತ ತೆಗ್ಸಿರೋ ಬಾವಿ.
ಇದಾ?
ಹ್ಮ್
ಅದು ಹೆಂಗೆ ಬ್ರೋ ಹಿಂಗ್ ಈ ಕಲ್ಲು ನೋಡಿ, ಇಲ್ಲಿಂದಾನೇ ಕಲ್ಲು ಸ್ಟಾರ್ಟ್ ಆಗಿದೆ.
ನೋಡಿ, ಮೆಟ್ಲು ಅಲ್ಲ ಹಿಂಗಿಳಿದು ಹಿಂಗ್ ಹೋಗಕ್ಕೆ ಮಾಡಿರೋದು ಬ್ರೋ.
ಎಲ್ಲಿ ಮೆಟ್ಲು?
ಹಂಗೋಗಿ ಹಂಗ್ ಬರ್ಬೇಕು. ತೋರಿಸ್ತೀನಿ. ಅದಿದೆಯಲ್ಲ, ಹಂಗೆ ಹಂಗೆ ಹಂಗ್ ಬಂದು ಹಂಗ್ ಬಂದು ಹಂಗೋಗಿ ಅಲ್ಲಿ.
ಅದ್ ಮೆಟ್ಲ ಅದು? ಅದು ಬಿದ್ರು ಹಿಂಗ್ ಈಜ್ಕೊ ಬರ್ಬೋದು ಅಲ್ಲಿಗೆ.
ಹ್ಞೂ, ಬರ್ಬೋದು.
ಈಜ್ಕೊ ಬಂದು ಅಲ್ಲಿಂದ ನಡ್ಕೊ ಬರ್ಬೋದು.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಹೋಗ್ಬಿಟ್ಟಿದೆ, ಅಲ್ಲಿ ಆಗಲ್ಲ ಮತ್ತೆ ನಡಿಯಕ್ಕೆ.
<laughs>
ಮತ್ತೆ ಇಲ್ಲಿಂದ ಮತ್ತೆ ಹಿಂಗ್ ಹತ್ಬೇಕು.
ಹ್ಮ್ ಅಲ್ಲಿಂದ ಬರ್ಬೇಕು.
ಅಲ್ಲಿಂದ ಬರೋ, ಆ ಮನೆ ತರ ಇದೆಯಲ್ಲ, ಅಲ್ಲಿಂದ ಬರ್ಬೇಕು.
ಅಲ್ಲಿಂದ ಬರ್ಬೇಕು. ಆರೆಕಲ್ಲು ಬರುತ್ತೆ. ಅದು ಹಿಂಗೆ ಹಾಕಿ ಹಿಂಗೆ ಮೀಟಿದ್ರೆ ಕಲ್ಲು ಪುಡಿ ಆಗುತ್ತೆ, ಹಿಂಗೆ ಮುಂದೆ ಹೋಗುತ್ತೆ. ಬರೀ ಆ ಕೈಯಲ್ಲೇ ತೆಗ್ದಿರೋದು, ಇದಕ್ಕೆ ಯಾವುದು ಮಿಷಿನ್ ಯೂಸ್ ಮಾಡಿಲ್ಲ.
ಹಾ
ಮನುಷ್ಯರೇ ಕೈಯಿಂದ ತೆಗ್ದಿರೋದು. ಅಲ್ಲಿಂದ ಕೆಳಗಡೆಯಿಂದ ಮಣ್ಣು ಒತ್ತಾಕಿರೋದು, ಹತ್ಕೊಂಬಂದು ಅದ್ರ ಮೇಲೆ ಹತ್ಕೊಂಬಂದು ಮಣ್ಣು ಒತ್ತಾಕಿರೋದು.
ಹಾ ಹಾ ಎಷ್ಟು ಅಗಲ ಇದೆ ಯಪ್ಪ.
ಹ್ಮ್
ಹೆಣ್ಮಕ್ಳೇ ಹಾಲು ಕರಿಬೇಕಂತ ಏನಿಲ್ಲ, ಗಂಡ್ ಮಕ್ಳು ಕರಿಬೋದು.
ಯಾರು ಕರಿಬೋದು ಬ್ರೋ. ಅದು ನಮ್ಮ ಇಷ್ಟ ಆಯ್ತದೆ. ನೀವು ಕರಿತೀರಾ? ಬನ್ನಿ ಕರಿ, ಹೆಂಗಿದ್ರು ಕರಿ.
有人。
ಏನು ಮಾಡಲ್ಲ, ಬನ್ನಿ ಬ್ರೋ, ನಾನು ವಿಡಿಯೋ ಮಾಡ್ತೀನಿ.
ಲಾಸ್ಟ್ ಅಲ್ಲಿ ಕರಿತೀನಿ, ಸ್ಟಾರ್ಟಿಂಗ್ ಅಲ್ಲೇ ಕರ್ದು ಹೊತ್ತು ಕೊಡ್ಲಿಲ್ಲ ಅಂದ್ರೆ. ಹೆಂಗೆ
ಬರುತ್ತೆ ಏ
ಬಂತು?
ಬರುತ್ತೆ.
ಇದು ಶಾರು ಅವರು ಫಸ್ಟ್ ಟೈಮು ಹಾಲು ಕರಿತಾವ್ರೆ. ಆದ್ರೂ ನಮ್ಮ ಹಸು ಸುಮ್ಮನೆ ನಿಂತೈತೆ, ಗ್ರೇಟ್. ಈಗ ಶಾರು ಅವರು ಫಸ್ಟ್ ಟೈಮ್ ಪಂಚೆ ಹಾಕೊಂಡು ಕುರಿ ಮೇಯ್ಸಕ್ ರೆಡಿ ಆಗ್ಬಿಟ್ಟವ್ರೆ.
ಇವಾಗ ಕುರಿ ಮೇಯ್ಸಕ್ ಹೋಗ್ತಾ ಇರೋದಕ್ಕೋಸ್ಕರ ಈ ಭೂಷಣ.
ವೇಷ.
ಹೋಗಿಲ್ಲ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗೋದು.
ಇವು ಫುಲ್ ರೆಡ್ ಆಗವೆ.
ಇದು ನೋಡಿ ತಿನ್ನಕ್ಕೆ. ಇವಾಗ ನೀವು ಎಲ್ಲಿ ಹೋಗ್ತೀರ ಅಲ್ಲೇ ಬರ್ತವೆ.